ಹೀಗೆ ಇಡೀ ಊರಿಗೆ ಊರೇ ಕಣ್ಣೀರು ಹಾಕ್ತಿರುವ ಮನಕಲಕುವ ದೃಶ್ಯ ಒಂದು ಕಡೆಯಾದರೆ, ಮತ್ತೊಂದು ಕಡೆ ಪ್ರೀತಿಸಿದ ಹುಡುಗಿ ಕಣ್ಣಿನ ಮುಂದೆಯೇ ಉಸಿರು ಚೆಲ್ಲಿದ ಘಟನೆ. ಈ ಎಲ್ಲ ದೃಶ್ಯಗಳು ಕಂಡುಬಂದದ್ದು ಬಾಗೇಪಲ್ಲಿ ತಾಲೂಕಿನ ಪಿಚ್ಚಲವಾರಪಲ್ಲಿಯಲ್ಲಿ. ಇಲ್ಲಿ ಕಾಣ್ತಿರುವ ನವದಂಪತಿ ಹೆಸರು ವರ್ಷಿಣಿ ಮತ್ತು ಸುರೇಂದ್ರ ಅಂತ. ಎರಡು ವರ್ಷಗಳು ಪ್ರೀತಿಸಿ ಪೋಷಕರನ್ನ ಒಪ್ಪಿಸಿ ಕಳೆದ ಮೂರು ತಿಂಗಳ ಹಿಂದೆ ವಿದುರಾಶ್ವತ್ಥ ದೇವಸ್ಥಾನದಲ್ಲಿ ಸಪ್ತಪದಿ ತುಳಿದಿದ್ರು. ಆದರೆ ಹುಡುಗಿಗೆ ತಾಳಿ ಕಟ್ಟಿ ಇನ್ನೂ ಮೂರು ತಿಂಗಳು ಕಳೆದಿಲ್ಲ. ನಿನ್ನೆ ಚಿನ್ನ ಅಂತಿದ್ದ ಹುಡುಗಿಗೆ ಅರುಂಧತಿ ನಕ್ಷತ್ರ ತೋರಿಸಿದ್ದು ಇನ್ನೂ ಮರೆತಿಲ್ಲ. ಅಷ್ಟರಲ್ಲೇ ಆಗಬಾರದ ಘಟನೆಯೊಂದು ಆಗಿ ಇಡೀ ಕುಟುಂಬವೇ ಮಸಣದ ಕಡೆ ಪ್ರಯಾಣ ಬೆಳೆಸಿದೆ. ಹೌದು, ವರ್ಷಿಣಿ ಬೆಂಗಳೂರಿನ ಕಾಲೇಜಿನಲ್ಲಿ ಪ್ರಥಮ ವರ್ಷದ ಬಿಎಸ್ಸಿ ನರ್ಸಿಂಗ್ ವ್ಯಾಸಂಗ ಮಾಡ್ತಿದ್ದು, ವಾರಕ್ಕೆ ಒಂದು ಬಾರಿ ಊರಿಗೆ ಬರ್ತಿದ್ಲು. ಕಳೆದ ಸಂಜೆ ಹೆಂಡತಿಯನ್ನು ಕರೆದುಕೊಂಡು ಪತಿ ತನ್ನ ಬೈಕ್ನಲ್ಲಿ ಬರುವ ವೇಳೆ ಮುಂದೆ ಬರ್ತಿದ್ದ ಕಾರಿನ ಹೆಡ್ಲೈಟ್ನಿಂದ ಮುಂದೆ ಕೆಟ್ಟು ನಿಂತಿದ್ದ ಟ್ರ್ಯಾಕ್ಟರ್ಗೆ ಡಿಕ್ಕಿ ಹೊಡೆದ ಘಟನೆಯಲ್ಲಿ ವರ್ಷಿಣಿ ಇಹಲೋಕ ತ್ಯಜಿಸಿದ್ದಾಳೆ. ಇನ್ನು ಮೂರು ತಿಂಗಳ ಹಿಂದೆ ಮದುವೆಯಾಗಿದ್ದ ಜೋಡಿಗೆ ಅದ್ಯಾರ ಕಣ್ಣು ಬಿದ್ದಿತ್ತೋ ಏನೋ, ಮೂರೇ ತಿಂಗಳಿಗೆ ಬದುಕಿನ ಸುಂದರ ಸಂಸಾರ ತ್ಯಜಿಸಿ ವರ್ಷಿಣಿ ಪರಲೋಕ ಯಾತ್ರೆ ಬೆಳೆಸಿರೋದು ಇಡೀ ಗ್ರಾಮಕ್ಕೆ ಶೋಕದ ವಾತಾವರಣ ತುಂಬಿಸಿದೆ.
ಸುರೇಂದ್ರ, ನಮ್ಮೂರು ಪಿಚ್ಚಲವಾರಪಲ್ಲಿ, ಮಾರ್ಗಾಂಗುಂಟೆ ಪಂಚಾಯಿತಿ. ನಾವು ಎರಡು ವರ್ಷಗಳಿಂದ ಪ್ರೀತಿ ಮಾಡ್ಕೊಂಡಿದ್ದು. ಕುಟುಂಬನೆಲ್ಲ ಒಪ್ಪಿಸಿ, ಫ್ಯಾಮ್ಲಿನೆಲ್ಲ ಒಪ್ಪಿಸ್ಬಿಟ್ಟು ಮದುವೆ ಮಾಡ್ಕೊಂಡಿದ್ವು ಆಗಸ್ಟ್ ಹದಿನೈದನೇ ತಾರೀಕು ಈ ಇಯರೇ. ನಾನು ಡ್ರೈವಿಂಗ್ ಕೆಲಸ ಮಾಡ್ತಿದ್ದೀನಿ, ಸ್ವಂತ ಬುಲೋರೋ ಐತೆ, ಟೊಮೆಟೊ ಮಾರ್ಕೆಟಿಗೆ ಓಡಿಸ್ತಿದ್ದೆ. ವಾರ ವಾರ ಮನೆಗೆ ಬರ್ತಿದ್ಲು. ವೀಕ್ಲಿ ಸ್ಯಾಟರ್ಡೇ ಸಂಡೇ ಕಾಲೇಜಲ್ಲಿ ಓದ್ತು, ಇಂಜಿನಿ Shri Venkateshwara college engineering, Vidyanagar cross. Daily weekly weekly Sunday Saturday ರಜೆ ಇತ್ತು. ಸ್ಯಾಟರ್ ಫ್ರೈಡೇ ನೈಟು ಬರ್ತಿದ್ಲು. ಕರ್ಕೊಂಬರೋಕ್ಕಂತ ನಾನು ಹೊರಟಿದ್ದೆ. ಕರ್ಕೊಂಬರೋವಾಗ ದಾರಿಯಲ್ಲಿ ನಿರ್ಲಕ್ಷ್ಯದಿಂದ ಟ್ರ್ಯಾಕ್ಟ್ರ್ ಪಂಚರ್ ಆಗಿಬಿಟ್ಟು ರೋಡಲ್ಲೇ ಬಿಟ್ಟಾಕ್ಬಿಟ್ಟಿದ್ರು. ಆಪೋಸಿಟ್ ಬಂದಿದ್ದ ಕಾರ್ ಲೈಟಿಂಗ್ಗೆ ನನ್ಗೆ ಕಾಣಿಸ್ಲಿಲ್ಲ. ಅದು ಅದು ಕಾರ್ ಆಪೋಸಿಟ್ ಲೈಟು ನನ್ನ ತಲೆ ಕಣ್ಣಲ್ಲಿ ಬಿದ್ದ ತಕ್ಷಣ ನನಗೇನು ಕಾಣಿಸ್ಲಿಲ್ಲ. ಅದನ್ನ ಹೋಗ್ಬಿಟ್ಟು ಟ್ರ್ಯಾಕ್ಟರ್ ಟ್ರಾಲಿಗೆ ಹೊಡೆದ್ಬಿಟ್ಟಿದ್ದೀವಿ. ನನಗೆ ಚೂರು ಚೂರು ಗಾಯ ಆಗೈತೆ. ವರ್ಷಿಣಿ ಸ್ಪಾಟ್ ಈ ರೀತಿ ಆಗಬೇಕಂದ್ರೆ ಏನು ಹೇಳಬೇಕಾಗುತ್ತೆ ಸರ್, ನಾವೇನು ಮಾಡೋಕ್ಕಾಗಲ್ಲ. ಇನ್ನೊಂದು ಸಾರಿ ಹಿಂಗೇನು ಹಂಗೇನು ಆಗಬಾರ್ದಂದ್ರೆ ಪೊಲೀಸವರು ಎಲ್ಲ ಅಧಿಕಾರಿಗಳು ಇದಕ್ಕೆ ಸ್ವಲ್ಪ ನಿರ್ಲಕ್ಷ್ಯ ತೋರಬೇಕು.
ಇನ್ನು ಘಟನೆಗೆ ಸಂಬಂಧಿಸಿ ಬಾಗೇಪಲ್ಲಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಒಟ್ಟಾರೆ ಮದುವೆಯಾಗಿ ನೂರಾರು ಕನಸು ಕಂಡಿದ್ದ ವರ್ಷಿಣಿಗೆ ಜವರಾಯ ಅಟ್ಟಹಾಸ ಮೆರೆದು ತನ್ನನ್ನೇ ನಂಬಿಕೊಂಡಿದ್ದ ಕುಟುಂಬಕ್ಕೆ ಕಣ್ಣೀರನ್ನೇ ಉಳಿಸಿ ತನ್ನ ಪ್ರಯಾಣ ಮುಗಿಸಿದ್ದಾಳೆ. Subbu, Royals T V, Bhagyanagar.